ಮೊದಲನೇದಾಗಿ ಕನ್ನಡ ಭಾರತಾಂಬೆಗೆ ನಮಸ್ಕರಿಸ್ತಾ, ಈ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದಂಥ ಶ್ರೀಮತಿ ಮಾಲಾ ಬಡಿಗೇರಮ್ಮನವರಿಗೆ ಹಾಗೂ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೂ ಹಾಗೂ ಇಲ್ಲಿ ನೆರೆದಿರುವಂಥ ಎಲ್ಲ ಸಾಹಿತ್ಯ ಅಕ್ಷ ಆಸಕ್ತರಿಗೂ ಹಾಗೂ ಪ್ರೋತ್ಸಾಹಕರಿಗೂ ನನ್ನ ಶರಣು ಶರಣಾರ್ಥಿಗಳು. ನಾನೇನು ತುಂಬ ಮಾತಾಡಬೇಕಾಗಿದ್ದಿಲ್ಲ, ಯಾಕಂದರೆ ಅಣ್ಣನವರೆಲ್ಲ ಹೇಳಿಬಿಟ್ರು. ಆದರೆ ರಾಜಶೇಖರ್ ಅಣ್ಣನವರು ನನ್ನ ಜೊತೆ ಒಂದಿಷ್ಟು ಮಾತುಕತೆಯನ್ನು ಮಾಡಿ ಮಾತಾಡಿದ್ದನ್ನು ಹಂಚ್ಕೊಳ್ಬೇಕು ಅನ್ನೋದು ಒಂದು ಆಸೆ. ಬಹಳ ಅವರು ಅನಾರೋಗ್ಯಕ್ಕೆ ಈಡಾಗೋಕ್ಕಿಂತ ಮುಂಚೆ ನನಗೆ ಎಲ್ಲೇ ಸಿಕ್ಕಿದ್ರು ಕೂಡ ಬಾಯಿ ತುಂಬ ತಂಗ್ಯಮ್ಮ ಅಂಥೇಳೇನೆ ಮಾತಾಡೋರು. ಆಮೇಲೆ ಎಷ್ಟು ಪ್ರೋತ್ಸಾಹಕವಾಗಿ ನನ್ನ ಎಲ್ಲ ಕಾರ್ಯಕ್ರಮಕ್ಕೆ ಆಹ್ವಾನ ಕೊಡ್ತಿದ್ರು, ಅಷ್ಟೇ ನನ್ನನ್ನು ಒಂದಿಷ್ಟು ಸಲಹೆಗಳನ್ನು ಕೊಟ್ಟಿದ್ರು, ಆಮೇಲೆ ಹೊಗಳಿದ್ರು ಕೂಡ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಮನೆ ಕಾರ್ಯಕ್ರಮಕ್ಕೆ ಬಂದಾಗ ಅವ್ರು ಹೇಳಿದ್ರು, ನಿಜವಾಗ್ಲೂ ಸಾಹಿತ್ಯಿಕವಾಗಿ ನೀವಿಬ್ರು ಗಂಡ ಅಂತಿದ್ದೀರಿ ಅಂತೇಳಿ. ಯಾಕಣ್ಣ ಅಂದರೆ, ನಿಮ್ಮ ಮಕ್ಕಳ ಹೆಸರು ಇದೆಯಲ್ಲಮ್ಮ, ಸಾಹಿತ್ಯ ಮತ್ತು ಅಕ್ಷರ ಅಂತ ಇಟ್ಟಿರಲ್ಲ, ಇದು ಬಹಳ ಖುಷಿ ಕೊಡ್ತದೆ ನನಗೆ ಅಂಥೇಳಿ ಬಹಳ ಪ್ರೀತಿಯಿಂದ ನನ್ನನ್ನು ಹೊಗಳಿದ್ರು. ಮತ್ತು ಯಾವುದೇ ಕಾರ್ಯಕ್ರಮ ಇರಲಿ ನಮ್ಮನ್ನು ಅಷ್ಟೇ ಪ್ರೀತಿಯಿಂದ ಹೆಣ್ಮಕ್ಳಿಗೆ ಗೌರವ ಕೊಟ್ಟು ಕರಿತಾ ಇದ್ರು. ಆಮೇಲೆ ನಾನು ಈಗಾಗಲೇ ಅಣ್ಣವ್ರು ಹೇಳಿದಾಗೆ ಅವರು ಸಾಹಿತಿ ಅಲ್ಲ ಅಂತ ಅಂದ್ರೂ ಸಾಹಿತ್ಯ ಸಂಘಟಕರಂತ ಅನ್ನೋದ್ರಲ್ಲಿ ಈ ಇಡೀ ಜಿಲ್ಲೆಯಲ್ಲಿ ಮುಂಚೂಣಿಯಲ್ಲಿದ್ದವರು ಅವರು. ಈ ಮಾತನ್ನು ಮಾತ್ರ ಒಪ್ಕೊಳ್ಳೇಬೇಕು. ಯಾಕಂದ್ರೆ ಅವ್ರು ಇಷ್ಟೊತ್ತು ಅಣ್ಣವ್ರು ಹೇಳಿದ ಹಾಗೆ ಏನೆಲ್ಲ ಮಾಡಿದ್ರು ಅಂಥ ಸಂಘಟಕರು ಈಗ ನಮ್ಮ ಜಿಲ್ಲೆಯಲ್ಲಿ ಸಿಗ್ಲಿಕ್ಕಿಲ್ಲ ಬಹುಶಃ. ಅವರ ಮಾರ್ಗದರ್ಶನದಲ್ಲಿ ಈ ಒಂದು ಸಾಹಿತ್ಯ ಸಮ್ಮೇಳನಗಳು ಮುಂದೆ ನಡೀತಾ ಇರಲಿ. ಮತ್ತು ಈ ಸಾಹಿತ್ಯ ಸಮ್ಮೇಳನಗಳು ಹೇಗೆ ಇರಬೇಕು ಅನ್ನೋದು ನನ್ನ ಆಸೆ ಅಂತ ಹೇಳಿದ್ರೆ, ಕನ್ನಡಕ್ಕೆ ಪ್ರೋತ್ಸಾಹಕವಾಗಿ ಬೆಳಿ ಬರಬೇಕು, ಒಂದಿಷ್ಟು ಚಟುವಟಿಕೆಗಳಾಗಬೇಕು ಅಂತ. ನೋಡ್ರಿ, ನಾ ನಾವೆಲ್ಲ ಎಷ್ಟು ಆಂಗ್ಲ ಭಾಷೆಗೆ ಒಗ್ಗು ಬಿಟ್ಟಿದ್ದೀವಿ ಅಂತ ಹೇಳಿದ್ರೆ, ನಾನು ನನ್ನ ಮಗಳಿಗೆ ಕನ್ನಡ ಶಾಲೆಗೆ ಹಾಕಿದ್ದೆ. ಅವಳು L K G U K G English ಮೀಡಿಯಮಲ್ಲಿ ಓದಿದ್ರು ಕೂಡ ಕೊರೋನಾ ಟೈಮಲ್ಲಿ ನಮಗೆ ಒಬ್ರು ಹೇಳಿದರು, ಬೇಡ ಇಂಗ್ಲೀಷ್ ಶಾಲೆಗಳು ನಡೆಯಲ್ಲ, ಮನೆಯಲ್ಲೇ ಓದಕ್ಕೆ ಹೇಳ್ತಾರೆ, ಕನ್ನಡ ಮೀಡಿಯಮ್ಗೆ ಹಾಕಬೇಡಿ, ಶಾಲೆ ಹೆಂಗೂ ನಡೆಯಲ್ಲ, ಮನೆಯಲ್ಲೇ ಓದಿಸ್ತಾರೆ ಅಂತ. ಆದರೆ ನಾವು ನನ್ನ ಮಗಳನ್ನ ಕನ್ನಡ ಶಾಲೆಗೆ ಅಡ್ಮಿಷನ್ ಮಾಡಿಸಿದ್ವಿ ಒಂದು ವರ್ಷ. ಅದು ಆರು ತಿಂಗಳ ನಂತರ ಶಾಲೆ ಶುರು ಆಯಿತು. ನನ್ನ ಮಗಳು ಹೋಗ್ತಾ ಇದ್ಲು. ನಿಂತು ನಿಂತಲ್ಲೆಲ್ಲ ನಾನು ಕೇಳೋರು, ನೀವು ಯಾಕೆ ಆ ಶಾಲೆಗೆ ಹಾಕಿರಿ, ಕನ್ನಡ ಮೀಡಿಯಂ ಸ್ಕೂಲ್ಗೆ ಯಾಕೆ ಹಾಕಿರಿ ಅಂತ. ಅದರಲ್ಲಿ ತಪ್ಪೇನಿದೆ ಅಂತ ನಾನು. ಆದರೆ ನಿಮಗೆ ಹೇಳ್ತೀನಿ, ನನ್ನ ಮಗಳನ್ನ ಆರು ತಿಂಗಳ ಕಲ್ತಿದ್ದಷ್ಟೇ, ಅವಳಿಗೆ ಎಷ್ಟು ಮಟ್ಟಿಗೆ ಕನ್ನಡ ಆಸಕ್ತಿ ಬಂದಿದೆ ಅಂದರೆ, ಇವತ್ತು ಕನ್ನಡದಲ್ಲಿ ನೂರಕ್ಕೆ ನೂರು ಮಾರ್ಕ್ಸ್ ತಗೊಳ್ತಾಳೆ. ನನ್ನ ದೊಡ್ಡ ಮಗಳು ಕೂಡ ನೂರಕ್ಕೂ ತೊಂಬತ್ತೊಂಬತ್ತು ಮಾರ್ಕ್ಸ್ ತಗೊಳ್ತಾಳೆ ಎಸ್ ಎಲ್ ಸಿಯಲ್ಲಿ. ಅವಳು ಎಷ್ಟು ಕಡ ಖಡಾಖಂಡಿತವಾಗಿ ಹೇಳ್ತಾಳೆ ಅಂತ ಹೇಳಿದ್ರೆ, ಎಕ್ಸಾಮ್ ಮುಗಿದು ಹೊರಗಡೆ ಬಂದು ಅವ್ರ ಟೀಚರು, ಕನ್ನಡ ಪೇಪರ್ ಇದ್ದ ಟೀಚರು ಮಾತಾಡ್ಸಿದ್ರಂತೆ, ಹೇಗೆ ಬರ್ದಮ್ಮ ಅಂತ. ಅವಾಗ ಅವ್ರು ಹೇಳಿದ್ದು, ಸರ್ ಒಂದು ಮಾರ್ಕ್ಸ್ ಮಾತ್ರ ಕಡಿಮೆ ಆಗ್ತದೆ ಅಂತ. ರಿಸಲ್ಟ್ ಬಂದ ದಿವಸ ಅವ್ರ ಟೀಚರೇ ಫಸ್ಟ್ ನಮಗೆ ಫೋನ್ ಮಾಡಿದ್ದು, ನೋಡ್ರಿ ನಿಮ್ಮ ಮಗಳು ಎಷ್ಟು ಖಡಾಖಂಡಿತವಾಗಿ ಕನ್ನಡದಲ್ಲಿ ತೊಂಬತ್ತೊಂಬತ್ತು ಮಾರ್ಕ್ಸ್ ತಗೊಂಡಾಳೆ, ಒಂದು ಮಾರ್ಕ್ಸ್ ಯಾವ್ದು ಹೋಯ್ತು ಅಂತ ಕೂಡ ಹೇಳಿದ್ದಾಳೆ ಅಂತ. ಆ ಆಸಕ್ತಿ ನಮ್ಮ ಕುಟುಂಬದಲ್ಲಿ ಎಲ್ರಿಗೂ ಬಂದಿದೆ. ನನ್ನ ಮೈದ್ನ ಎಮ್ ಡಿ ರೇಡಿಯಾಲಜಿ ಡಾಕ್ಟರ್ ಇದ್ದಾನೆ. ಇವತ್ತು ಕವನಗಳನ್ನ ಬರೀತಾನಲ್ಲ, ಅವನು ನಮ್ಮ ಪತ್ರಿಕೆಯಲ್ಲಿ ಬೇರೆ ಬೇರೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದಾಗ ಬಹಳಷ್ಟು ಜನ ಅವ್ರಿಗೆ ಪ್ರೋತ್ಸಾಹಿಕವಾಗಿ ಹೇಳಿದ್ದಾರೆ, ಏ ಡಾಕ್ಟ್ರು ಅಂದ್ರೆ ಎಷ್ಟು ಚೆನ್ನಾಗಿ ಬರ್ದಿದ್ದಾನಲ್ಲ ಅಂತ. ಅದು ಆಸಕ್ತಿ, ಯಾರೇ ಆಗಿರಲಿ ಕನ್ನಡದ ಬಗ್ಗೆ ಆಸಕ್ತಿಗಳಾಗ್ತವೆ. ಆ ನಿಟ್ಟಿನಲ್ಲಿ ಈ ಸಾಹಿತ್ಯ ಸಮ್ಮೇಳನಗಳು ಒಂದಿಷ್ಟು ಕನ್ನಡಕ್ಕೆ ನೋಡ್ರಿ, ನಮ್ಮಲ್ಲಿ ಈ I A S ಮತ್ತು ಕೆ ಎ ಎಸ್ ಬರಿಬೇಕು ಅಂತ ಹೇಳಿದ್ರೆ ಇಂಗ್ಲೀಷನ್ನೇ ಓದಬೇಕು ಅಥವಾ ಇಂಗ್ಲೀಷ್ ಮಾಧ್ಯಮದಲ್ಲೇ ಓದಬೇಕು ಅನ್ನೋದೊಂದು ತಲೆಯಲ್ಲಿ ಬಂದಿದೆ. ಕನ್ನಡದಲ್ಲಿ I A S ಬರೆದವರು ನಮ್ಮ ರಾಜ್ಯದಲ್ಲಿ ತುಂಬ ಕಡಿಮೆ ಇದ್ದಾರೆ. ಆ ನಿಟ್ಟಿನಲ್ಲಿ ಮಕ್ಕಳಿಗೆ ಪ್ರೋತ್ಸಾಹಿಕವಾಗಿ ಒಂದಿಷ್ಟು ಈ ಸಾಹಿತ್ಯ ಪರಿಷತ್ತಿನಲ್ಲಿ ಒಂದಿಷ್ಟು ಚಟುವಟಿಕೆಗಳಾಗಬೇಕು. ಇಲ್ಲ ನಮ್ಮ ಇಡೀ ಜಿಲ್ಲೆಯಲ್ಲಿ ಅಥವಾ ತಾಲೂಕಿನಲ್ಲಿ ಕನ್ನಡ ಮಾಧ್ಯಮದಲ್ಲಿ ಹೆಚ್ಚು ಅಂಕ ಪಡೆದವರು ಅಥವಾ ಉನ್ನತವಾದ ಪರೀಕ್ಷೆಯಲ್ಲಿ ಉತ್ತೀರ್ಣರಾದವರು ಅವ್ರಿಗೆ ಪ್ರೋತ್ಸಾಹಿಕವಾಗಿ ಇಲ್ಲಿ ಒಂದು ಸನ್ಮಾನ ಮಾಡುವಂಥದ್ದು, ಇಲ್ಲ ಆ ಥರ ಯುವ ಯುವ ಕವಿಗಳೇ ಬರೆದಂಥ ಕವಿತೆಗಳನ್ನು ಪುಸ್ತಕ ಮಾಡಿ ಇಲ್ಲಿ ಬಿಡುಗಡೆ ಮಾಡು, ಅವ್ರಿಗೆ ಪ್ರೋತ್ಸಾಹಿಕವಾದಂಥ ಒಂದು ಚಟುವಟಿಕೆಗಳು ಆಗಬೇಕು ಅನ್ನೋದು ನನ್ನ ಆಶೆ ಆಗಿರ್ತದೆ. ಆ ನಿಟ್ಟಿನಲ್ಲಿ ಈ ಸಂಘಟಕರು ಅದನ್ನು ವಿಚಾರ ಮಾಡ್ತಾರೆ ಅಂತ ನಾನು ಹೇಳ್ತಾ, ನನ್ನನ್ನು ಇಲ್ಲಿ ಈ ಸ ಇಂಥ ಒಂದು ಸಾಹಿತ್ಯ ಸಮ್ಮೇಳನದಲ್ಲಿ ಕರೆಸಿ ಎರಡು ಮಾತಾಡೋಕ್ಕೆ ಹಾಗೂ ರಾಜಶೇಖರ್ ಅಣ್ಣನವರ ಕುಟುಂಬಕ್ಕೆ, ಅವರಿಬ್ಬರು ಮಕ್ಕಳು, ಒಬ್ಳು I A S coaching ತೊಗೊಂಡಿದ್ದಾರೆ, ಇನ್ನೊಬ್ಬನು ಎಸ್ ಎಲ್ ಸಿ ಓದ್ತಾ ಇದ್ದಾನಂತೆ. ಅವರ ಭವಿಷ್ಯ ಕೂಡ ಉಜ್ವಲ ಆಗಲಿ, ನಮ್ಮೆಲ್ಲರ ಆಶೆ ಅವ್ರ ಜೊತೆ ಇರ್ತದೆ. ಕುಟುಂಬಕ್ಕೆ ಭಗವಂತ ಅವ್ರಿಗೆ ಧೈರ್ಯ ಕೊಡಲಿ, ಅವ್ರ ಮಕ್ಕಳು ಕೂಡ ಉನ್ನತವಾದ ಹುದ್ದೆಯನ್ನು ಹೊಂದಲಿ ಅಂತ ಆಶಿಸ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಜ್ಯೋತಿ ಮೇಡಮ್ ಅವರು ಹೇಳ್ದಂಗ ಅಧ್ಯಕ್ಷರು ಇದೀಗ ತಾನೇ ಒಂದು ಭಾಷೆಯನ್ನು ಮಾ ಕೊಟ್ಟಿದ್ದಾರೆ. ಎಸ್ ಎಲ್ ಸಿಯಲ್ಲಿ ನೂರಕ್ಕೆ ನೂರು ಹಲಗೇರಿ ಗ್ರಾಮದ ಹೆಣ್ಣು ಮಕ್ಕಳು ಯಾರು ತಗೊಳ್ತಾರೋ ಅವರಿಗೆ ಐದು ಸಾವಿರ ರೂಪಾಯಿಯನ್ನ ಪ್ರೋತ್ಸಾಹ ಧನವನ್ನಾಗಿ ನಾನು ಕೊಡ್ತೀನಿ ಅಂತ ಅನೌನ್ಸ್ ಮಾಡಿ.